ಸ್ನೇಹಿತರೆ, welcome to my channel. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದೇನೆಂದರೆ ಕೊಲಕೇಶಿಯಾ ಅಥವಾ ಕೆಸು ಅಂತ ಕರೀತಾರೆ. ಇದನ್ನು ತುಳುವಿನಲ್ಲಿ ತೇವು ಅಥವಾ ಚೇವು ಅಂತ ಕರೀತಾರೆ. ಇವತ್ತಿನ ರೆಸಿಪಿ ಕೆಸುವಿನ ಸ್ಟೆಮ್ಮಿನಿಂದ ತಯಾರಿಸಿದ ಪಲ್ಯ. ಈ ಕೊಲಕೇಶಿಯಾದಲ್ಲಿ ತುಂಬ ವೆರೈಟೀಸ್ ಇದೆ, ಬಟ್ ಎಲ್ಲವೂ ತಿನ್ನಲು ಯೋಗ್ಯವಲ್ಲ. ಕೆಲವು ವೆರೈಟೀಸ್ ಮಾತ್ರ ಅಡುಗೆಗೆ ಬಳಸಬಹುದು. ಇದರ ಲೀಫ್, ರೂಟ್, ಸ್ಟೆಮ್ನ ಅಡುಗೆಗೆ ಬಳಸುತ್ತಾರೆ. ಸಾಮಾನ್ಯವಾಗಿ ನೀರಿರುವ ಕಡೆ ಇದು ಜಾಸ್ತಿ ಬೆಳೆಯುತ್ತದೆ. ಇದನ್ನು ವರ್ಷಕ್ಕೆ ಒಂದು ಬಾರಿಯಾದರೂ ತಿನ್ನಬೇಕು. ಸೊ ಇದನ್ನು ನಮ್ಮ ಕಡೆಗಳಲ್ಲಿ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಇದರ ಬಳಕೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಇದರಲ್ಲಿ ಕಬ್ಬಿನ ಅಂಶ ಜಾಸ್ತಿ ಇರುವುದರಿಂದ ಇದು ರಕ್ತದಲ್ಲಿನ ಹೀಮೋಗ್ಲೋಬಿನ್ ಮಟ್ಟ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ಅನೇಕ ಆರೋಗ್ಯ ಲಾಭಗಳಿವೆ. ಇದರಲ್ಲಿ ಫೈಬರ್ ಜಾಸ್ತಿ ಇರುವುದರಿಂದ ಜೀರ್ಣಕ್ರಿಯೆಗೆ ತುಂಬ ಸಹಕಾರಿ ಮತ್ತು ಹೃದಯದ ಆರೋಗ್ಯಕ್ಕೆ, ಅದಲ್ಲದೆ ದೇಹದ ವಿಷ ಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಕೆಸುವಿನ ಸ್ಟೆಮ್, ಲೀಫ್, ರೂಟ್ ಕುಕ್ಕಿಂಗ್ ಮಾಡಿ ತಿನ್ನುವಾಗ ನಮಗೆ ಥ್ರೋಟ್ ಅಥವಾ ಮೌತ್ ಅಥವಾ ಟಂಗ್ ಇರಿಟೇಷನ್ ಫೀಲ್ ಆಗ್ತದೆ ಅಥವಾ ಬರ್ನಿಂಗ್ ಸೆನ್ಸೇಷನ್ ಆಗ್ತದೆ. ಈ burning sensation is mainly because of calcium oxalate crystals. So ಈ ಕ್ಯಾಲ್ಶಿಯಂ ಆಕ್ಸಲೇಟ್ ಕ್ರಿಸ್ಟಲ್ಸ್ನ ಹೇಗೆ ರಿಮೂವ್ ಮಾಡಬಹುದಂದರೆ, ನಾವು ಈ ಕೊಲಕೇಶಿಯ ಸ್ಟೆಮ್ನ 1 ಅಥವಾ 2 ದಿನ ಮೊದಲು ಕತ್ತರಿಸಿ ತಂಪಾದ ಸ್ಥಳದಲ್ಲಿ ಇಡಬೇಕು. ಮತ್ತು ಬೇಯಿಸುವಾಗ ಹುಣಸೆ ಹುಳಿಯನ್ನು ಸೇರಿಸಬೇಕು. ಹಾಗೆಯೇ ಸ್ಟೆಮ್ನ ತುಂಬ ಹೊತ್ತು ಬೇಯಿಸಬೇಕು. ಈ ರೀತಿ ಮಾಡುವುದರಿಂದ ಕ್ಯಾಲ್ಶಿಯಂ ಆಕ್ಸಲೇಟ್ ಕ್ರಿಸ್ಟಲ್ನ ಪ್ರಮಾಣ ಕಡಿಮೆ ಮಾಡಬಹುದು ಅಥವಾ ಫುಲ್ ರಿಮೂವ್ ಮಾಡ್ಬೋದು. ನಾನಿಲ್ಲಿ ಸ್ಟೆಮ್ನ 2 ದಿನ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದರ ಸಿಪ್ಪೆ ತೆಗಿಲಿಕ್ಕೆ ಕೂಡ ಈಸಿ ಆಗ್ತದೆ. ಈ ಥರ ಕಟ್ ಮಾಡ್ಕೋಬೇಕು. ಮೊದಲು ಕಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಆಯಿಲ್ನ ನಮ್ಮ ಕೈಗೆ ಹಚ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ನೀರಿನಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ಇವಾಗ ಕುಕ್ಕಿಂಗ್ ಹೇಗೆ ಮಾಡೋದಂತ ನೋಡೋಣ. ಒಂದು 3 ರೆಡ್ ಚಿಲ್ಲಿ, ಸ್ವಲ್ಪ ಮಸ್ಟರ್ಡ್ ಮತ್ತು ಒಂದು ಆನಿಯನ್, then curry leaves ಮತ್ತೊಂದು 5 ಎಸಳು ಗಾರ್ಲಿಕ್ ತೊಗೊಂಡಿದ್ದೇನೆ, ಮತ್ತು ಹುಣಸೆ ಹುಳಿ. ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ, ನಂತರ ಮಸ್ಟರ್ಡ್ ಹಾಕಿ, curry leaves, garlic, red chilli ಮತ್ತು ಆನಿಯನ್ನ ಹಾಕಿ ಸ್ವಲ್ಪ ಹೊತ್ತು ಹುರಿಬೇಕು.
ನೆಕ್ಸ್ಟ್ ಈ ಥರ ನೀಟಾಗಿ ಹುರಿಬೇಕು. ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ಗೆ ಟರ್ನ್ ಆದಮೇಲೆ ನಾವು ಕ್ಲೀನ್ ಮತ್ತು ಕಟ್ ಮಾಡಿಕೊಂಡ ಕೆಸುವಿನ ಸ್ಟೆಮ್ಮನ್ನು ಆ್ಯಡ್ ಮಾಡಬೇಕು. ಇದಾದಮೇಲೆ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ಉಪ್ಪು ಆ್ಯಡ್ ಮಾಡಿ ಆದಮೇಲೆ ನಾನಿಲ್ಲಿ ಹುಣಸೆ ಹುಳಿಯ ನೀರನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೇನೆ. ಇವಾಗ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಟರ್ಮರಿಕ್ ಆ್ಯಡ್ ಮಾಡ್ತಿದ್ದೇನೆ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಹೈ ಫ್ಲೇಮಲ್ಲಿ ಇದನ್ನು ಬಾಯ್ಲ್ ಮಾಡಬೇಕು. ನೀಟಾಗಿ ಹಾಫ್ ಆನ್ ಅವರ್ ಕುಕ್ ಮಾಡ್ಕೋಬೇಕು. ಕುಕ್ ಹೆಚ್ಚು ಮಾಡಿದಷ್ಟು ನಮಗೆ ಇಚ್ಚಿಂಗ್ ಸೆನ್ಸೇಷನ್ ಕಮ್ಮಿ ಆಗ್ತದೆ ಅಥವಾ ಇಚ್ಚಿಂಗ್ ಸೆನ್ಸೇಷನ್ ಹೋಗ್ತದೆ. ಇವಾಗ ಕೆಸುವಿನ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಬಾಯ್ ಬಾಯ್.